ಒಂದು ಹೂ ಮಳೆಗಾಗಿ ಕಾಯ್ತಾ ಇತ್ತು. ದಿನಗಳು ಕಳೆದವು, ಹೂ ಬಾಡಿತು. ಆದರೆ ಒಂದು ರಾತ್ರಿ ಮಳೆ ಬಂತು. ತಡವಾಗಿ, ಆದರೆ ಹೂವಿನ ಬೇರು ಜೀವಂತವಾಯಿತು. ಅದರಂತೆ ನಿಜವಾದ ಪ್ರೀತಿ ಕೂಡ ತಡವಾಗಿ ಬಂದರೂ ಬರುವಾಗ ಜೀವವೇ ತುಂಬುತ್ತದೆ. ನಿಮ್ಮನ್ನು ನಿಜವಾಗಿ ಪ್ರೀತಿಸುವಂಥ ವ್ಯಕ್ತಿ ಯಾವತ್ತಾದರೂ ಬರ್ಬೋದು, ಆದರೆ ನಿಮ್ಮನ್ನು ನೀವು ಪ್ರೀತಿಸುವುದು, ಸಂತೋಷವಾಗಿಟ್ಟುಕೊಳ್ಳುವುದು ಈ ಕ್ಷಣದಿಂದಲೇ ಕಲಿಯಿರಿ. ಯಾಕೆಂದರೆ ನಮ್ಮನ್ನು ನಾವೇ ಪ್ರೀತಿಸುವುದಿಲ್ಲ ಅಂದ ಮೇಲೆ ಬೇರೆಯವರು ನಮ್ಮನ್ನು ಯಾಕೆ ಪ್ರೀತಿಸುತ್ತಾರೆ? ಸ್ವಯಂ ನಮ್ಮನ್ನು ನಾವು ಸಂತೋಷವಾಗಿಟ್ಟ ನಂತರವೇ ಬೇರೆಯವರಿಂದ ನಾವು ಖುಷಿಯಿಂದಿರುವಂಥ ನಿರೀಕ್ಷೆ ಕ್ರಮೇಣ ಕಡಿಮೆಯಾಗಬಹುದು. ತನ್ನನ್ನು ತಾನೇ ಪ್ರೀತಿಸದ ಹೃದಯ ಬೇರೆಯವರ ಪ್ರೀತಿಯನ್ನು ಹಿಡಿದುಕೊಳ್ಳುವ ಶಕ್ತಿ ಇಟ್ಟುಕೊಳ್ಳುವುದಿಲ್ಲ. ನಮ್ಮನ್ನು ನಾವು ಪ್ರೀತಿಸುವುದು ತುಂಬ ಮುಖ್ಯ. ಯಾರು ನಮ್ಮನ್ನು ಪ್ರೀತಿಸುವುದಿಲ್ಲ ಅಂತ ಗೊತ್ತಿದ್ದರೂ, ಯಾರಿಗೂ ನಾವು ಖುಷಿಯಾಗಿರುವುದು ಇಷ್ಟವಿಲ್ಲ ಅಂತ ಅನಿಸಿದ್ರು, ಬೇರೆಯವರು ಯಾರೂ ನನ್ನ ಪ್ರೀತಿಸುವುದು ಬೇಕಾಗಿಲ್ಲ ಅಂತ ನಮಗೆ ಅನಿಸಿದ್ರು, ನಾವು ಮಾಡಬೇಕಾದಂಥ ಕೆಲಸ ಎಲ್ಲರನ್ನು ಪ್ರೀತಿಸುವುದು, ಎಲ್ಲರ ಖುಷಿಯನ್ನು ಬಯಸುವುದು. ಇದು ನಮಗೆ ತುಂಬ ಒಳ್ಳೆಯದು. ಯಾಕೆಂದರೆ ಭಾವನೆಗಳಿರುವ ಪ್ರತಿ ಮನುಷ್ಯನಿಗೆ ಯಾರದ್ದಾದರೂ ಪ್ರೀತಿ ಹಾರೈಕೆಗಳ ಅವಶ್ಯಕತೆ ಇರುತ್ತೆ. ಇವತ್ತು ನಿಮಗೆ ನಾನು ಸಂತೋಷವಾಗಿದ್ದೀನಿ, ಯಾರು ಬೇಕಾಗಿಲ್ಲ ನನಗೆ ಅನಿಸಿದ್ರು, ನಿಮಗೆ ಭವಿಷ್ಯದಲ್ಲಿ ನಿಮ್ಮನ್ನು ಪ್ರೀತಿ ಹಾರೈಕೆ ಸಂತೋಷ ನೀಡುವ ವ್ಯಕ್ತಿಯ ಅವಶ್ಯಕತೆ ಬೀಳಬಹುದು. ಆದರೆ ನಾವು ಮತ್ತೊಬ್ಬರಿಗೆ ನೀಡದಿದ್ದಂಥ ಯಾವ ಸುಖ, ನೆಮ್ಮದಿ, ಪ್ರೀತಿ ನಮಗೆ ಬರೋಕೆ ಖಚಿತವಿಲ್ಲ. ಅದಕ್ಕೆ ನಿಮ್ಮ ಪ್ರೀತಿಯ ಪ್ರತಿಯಾಗಿ ಯಾರು ಏನು ಕೊಡದೇ ಇದ್ದರೂ ನೀವು ಎಲ್ಲರನ್ನೂ ಪ್ರೀತಿಸುವುದನ್ನು ಮಾಡಿ. ಪ್ರೀತಿ ಅಂದರೆ ಸಮಾಧಾನ, ಶಾಂತಿ, ಖುಷಿ, ಧೈರ್ಯ ಬೇರೆಯವರಿಗೆ ತುಂಬುವುದು ಅಥವಾ ಕೊಡುವುದಾಗಿದೆ. ಮಳೆ ಬರುವ ಮೊದಲು ಮಣ್ಣೇ ಸುಗಂಧ ಕೊಡುತ್ತದೆ. ನಾವು ಬೇರೆಯವರಿಗೆ ಪ್ರೀತಿ ಕೊಟ್ಟಾಗ ಅವರು ನಮ್ಮ ಪ್ರೀತಿಸುವ ಮೊದಲು ನಾವು ಕೊಟ್ಟ ಪ್ರೀತಿ ಸಕಾರಾತ್ಮಕವಾಗಿದ್ದರೆ ಅದು ನಮಗೆ ಶಾಂತಿ ಕೊಡುತ್ತದೆ. ಕೆಲವು ನೋವುಗಳು ಸಂಪೂರ್ಣವಾಗಿ ನಮ್ಮನ್ನು ಬಿಟ್ಟು ಹೋಗದೇ ಇದ್ದರೂ ಅವೇ ನಮ್ಮನ್ನು ಬಲವಾಗಿಸುತ್ತದೆ. ಮತ್ತು ಅಂತಹ ನೋವುಗಳು ಬೇರೆಯವರಿಗೆ ಬಾರದಂತೆ ನಾವು ಪ್ರಯತ್ನಿಸುವುದು ಕೂಡ ನಮಗೆ ದೊಡ್ಡ ಜಯ. ನಿಮಗೆ ಎಲ್ಲರಿಂದಲೂ ಸದಾ ನಾನು ನೋವು ಪಡ್ತಾ ಇದ್ದೀನಿ ಅಂತ ಅನಿಸಿದರೆ ಈ ರೀತಿಯಾಗಿ ಹೇಳಿಕೊಳ್ಳಿ: ಭಗವಂತ ನನ್ನ ನೋಯಿಸಿದವರಿಗೆ ಶಾಂತಿ ಕೊಡಲಿ, ಭಗವಂತ ನನ್ನ ನೋಯಿಸಿದವರಿಗೆ ಸದ್ಬುದ್ಧಿ ಕೊಡಲಿ, ಭಗವಂತ ನನ್ನ ನೋಯಿಸಿದವರಿಗೆ ಒಳ್ಳೆಯ ಹೃದಯ ಕೊಡಲಿ, ಭಗವಂತ ನನ್ನ ನೋಯಿಸಿದವರಿಗೆ ಆಶೀರ್ವಾದ ಮಾಡಲಿ. ಈ ಎಲ್ಲ ಮಾತುಗಳು ಅಥವಾ ಪ್ರಾರ್ಥನೆಗಳು ನಮ್ಮ ಸೋಲಿಸುವುದಕ್ಕೆ ಬಿಡುವುದೇ ಇಲ್ಲ. ಇದು ನಿಸ್ವಾರ್ಥ ಪ್ರಾರ್ಥನೆಯಾಗಿದ್ದು ಭಗವಂತ ಸಂತೋಷವಾಗಿ ಕೇಳಬಹುದಾದಂಥ ಪ್ರಾರ್ಥನೆಯಾಗಿದೆ. ಸೆಲ್ಫ್ ಲವ್ ಅಂತ ಹೇಳಿದರೆ ಏನಂದರೆ, ಎಂಥ ಪರಿಸ್ಥಿತಿಯಲ್ಲೂ ನಮ್ಮ ಜೊತೆ ನಾವು ಮೃದುವಾಗಿ ನಡೆದುಕೊಳ್ಳುವುದು. ನಿಮ್ಮ ಹೃದಯದ ನೋವಿಗೆ ಜನರು ಔಷಧಿ ಕೊಡದಿದ್ದರೂ ಸಮಯ ಕೊಟ್ಟೇ ಕೊಡುತ್ತದೆ.